ಇವತ್ತೇನೋ ಜೈ ಕರ್ನಾಟಕ ಜನಪರ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ ಬಿ ಗುಣರಂಜನ್ ಶೆಟ್ಟಿರವರ ನೇತೃತ್ವದಲ್ಲಿ ಪರಿಸರನ ಕಾಳಜಿನ ಇಟ್ಕೊಂಡು, ಮತ್ತು ಅದೇ ರೀತಿ ಕ್ರೀಡೆಯನ್ನು ಕಾಳಜಿನಲ್ಲಿ ಇಟ್ಕೊಂಡು, ಮತ್ತು ಸಾರ್ವಜನಿಕರಿಗೂ ಸರ್ಕಾರಕ್ಕೂ ಒಂದು ಸೇತುವೆಯಾಗಿ, ಒಂದು ಸಂಘಟನಾತ್ಮಕವಾಗಿ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ, ಅದೇ ರೀತಿ ಇಲ್ಲಿ ಕೂಡ ಲೋಕಲಲ್ಲಿ ಒಂದು ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಕೆಲವು ಎಲ್ಲ ನಾಯಕರ ಜೊತೆ ಇರ್ಬೋದು, ಯಾವುದೇ ಪಕ್ಷ ಇರಲಿ, ಪಕ್ಷನ ಮರೆತು ಎಲ್ಲ ಜನಗಳ ಸಮ್ಮುಖದಲ್ಲಿ ಬಡವರಿಗೆ, ದೀನ ದಲಿತರಿಗೆ, ಮಹಿಳೆಯರಿಗೆ, ಶೋಷಿತರಿಗೆ ಏನು ಇವತ್ತು ಅನ್ಯಾಯ ಆಗ್ತದೆ ಅಲ್ಲಿ ಧ್ವನಿ ಎತ್ತ ಅಂತ ಕೆಲಸ ನಾವು ಮಾಡಲಿಕ್ಕೆ ಜನ ಅವಕಾಶ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಹುಟ್ಟುಹಬ್ಬನ ಸರಳವಾಗಿ ಆಚರಿಸ್ಕೊಂತ ಇರೋದ್ರು ಕೂಡ ಸುಮಾರು ಜನ ಏನಿವತ್ತು ರಾಜಕೀಯದವ್ರು ಇರ್ಬೋದು, ಸಂಘಟನೆ ಹಲವಾರು ಸಂಘಟನೆಗಳವ್ರು ಇರ್ಬೋದು, ಕನ್ನಡ ಪರ ಸಂಘಟನೆಗಳಿರ್ಬೋದು, ದಲಿತ ಸಂಘಟನೆಗಳಿರ್ಬೋದು, ಮಹಿಳಾ ಮುಖಂಡರುಗಳಿರ್ಬೋದು, ಎಲ್ಲ ಬಂಧು ಬಳಗದವ್ರು ಇರ್ಬೋದು, ಮತ್ತು ನಮ್ಮ ಸಂಘಟನೆ ಎಲ್ಲ ಪದಾಧಿಕಾರಿಗಳು ಇವತ್ತು ರಾಜ್ಯಾದ್ಯಂತ ಸರ್ಕಾರಿ ಹಾಸ್ಪಿಟ್ಲ್ಗಳಲ್ಲಿ ಹಣ್ಣು ಹಂಪಲು ಕೊಡೋದ್ರ ಮೂಲಕ, ಏನಿವತ್ತು ಅನಾಥಾಶ್ರಮಗಳಲ್ಲಿ ಸಿಹಿಯನ್ನು ಹಂಚೋದ್ರ ಮೂಲಕ, ಸರ್ಕಾರಿ ಶಾಲೆಗಳಲ್ಲಿ ಊಟನ ಕೊಡೋದ್ರ ಮೂಲಕ ಇವತ್ತು ಇಡೀ ರಾಜ್ಯಾದ್ಯಂತ ನಾನು ರಾಜ್ಯಾಧ್ಯಕ್ಷ ಆಗಿರೋದ್ರಿಂದ ಎಲ್ಲ ಕಡೆ ಕೂಡ ಒಂದು ನನ್ನ ಹುಟ್ಟುಹಬ್ಬವನ್ನು ಸರಳವಾಗಿ ಅರ್ಥಪೂರ್ಣವಾಗಿ ಆಚರಿಸ್ತಿದ್ದಾರೆ. ಅವರೆಲ್ಲರಿಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ.
ನನ್ನ ಆತ್ಮೀಯರು ಮತ್ತು ಬಡವರ ಬಗ್ಗೆ ಸದಾ ಯೋಚನೆಯನ್ನು ಮಾಡ್ತಾ, ಕೆಲಸವನ್ನು ಮಾಡ್ತಾ, ಸಮಾಜಮುಖಿಯಾಗಿ ಗುರುತಿಸ್ಕೊಂಡಿರ್ತಕ್ಕಂಥವ್ರು, ಪಕ್ಷವನ್ನ ಮೀರಿದ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವ್ರು ನಮ್ಮ ಸೀನಣ್ಣರವರು. ಅವರ ಸರಳತೆ ಮತ್ತು ಜನರ ಜೊತೆ ಇರ್ತಕ್ಕಂಥದ್ದು ಅವ್ರು ನೋಡಿದ್ರೆ ಗೊತ್ತಾಗ್ತದೆ. ಹಂಗಾಗಿ ನನಗೆ ಪಕ್ಷ ಮೀರಿದ ವ್ಯಕ್ತಿತ್ವದಿಂದ ನನಗೆ ಆತ್ಮೀಯರವರು. ಇವತ್ತು ಅವರು ಹುಟ್ಟುಹಬ್ಬ ಮಾಡ್ಕೊಂಡಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಭಗವಂತ ಅವ್ರಿಗೆ ಆಯುಷ್ ಆರೋಗ್ಯವನ್ನು ಕೊಡಲಿ, ಹೆಚ್ಚು ಹೆಚ್ಚು ಬಡವರ ಬಗ್ಗೆ ಕೆಲಸ ಮಾಡ್ತಕ್ಕಂಥ ಶಕ್ತಿಯನ್ನ ಕೊಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ತೀನಿ.
ತಾಲೂಕ್ ಪಂಚಾಯತ್ ಸದಸ್ಯರಾಗಿದ್ದ ನಮ್ಮ ಸೀನಣ್ಣವ್ರಿಗೆ ಇವತ್ತು ಹುಟ್ಟಿದಹಬ್ಬದ ಶುಭಾಶಯಗಳು. ಏನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಸ್ನೇಹಿತರಿಗೆ ಅನ್ನೋದಕ್ಕಿನ್ನೂ ಪ್ರಾಣ ಸ್ನೇಹಿತರು. ಯಾಕೆ ಅದಕ್ಕೋಸ್ಕರಾಗಿ ಈ ಥರ ಹುಟ್ಟಿದಹಬ್ಬ ಒಂದೇ ಅಲ್ಲ, ಇನ್ನು ಮುಂದೆ ಜಿಲ್ಲಾ ಪಂಚಾಯತ್ ಆಗಿ, MLA ಆಗಿ ಮುಂದೆ ಏನೋ ಒಂದು ಅಧಿಕಾರ ಸ್ವೀಕಾರ ಮಾಡ್ಬೇಕನ್ನೋದು ನನಗೊಂದು ಆಸೆ. ಒಳ್ಳೇದು.